ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮೂಡಾ ಪ್ರಕರಣದ ತನಿಖೆ ಇಂದು ಇಡೀ ದಿನ ನಡೆದಿದೆ. ನ್ಯಾಯಾಲಯ ಕಲಾಪದಲ್ಲಿ ಏನೇನು ನಡೀತು?
ನಂದಿನಿ, ಆಗಸ್ಟ್ 28ನೇ ತಾರೀಕು ಏನು ರಿಟ್ ಅರ್ಜಿ ವಿಚಾರಣೆಗೆ ದಿನಾಂಕ ನಿಗದಿ ಮಾಡಿತ್ತು. ಅವತ್ತಿನ ದಿವಸ ಹೈಕೋರ್ಟ್ ಜಸ್ಟಿಸ್ ನಾಗಪ್ರಸನ್ನ ಅವರು ಹೊಂದಿದಂತ ಪೀಠ ಸಿದ್ದರಾಮಯ್ಯ ಅವರ ಪರ ಇದ್ದಂತ ಅಭಿಷೇಕ್ ಮನು ಸಿಂಘ್ವಿ ಅವರ ವಾದವನ್ನ ಮಾತ್ರ ಆಲಿಸಿತ್ತು. ಅವತ್ತು ವಿಪಕ್ಷಗಳಿಗೆ ಅಂದ್ರೆ ಬೇರೆ ಪಕ್ಷಗಾರರಿಗೆ ವಾದ ವಿವಾದವನ್ನ ಮಾಡ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ರು ನ್ಯಾಯಮೂರ್ತಿಗಳು. ಆದ್ರೆ ಕೇಂದ್ರದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಭಾನುವಾರ ದಿವಸ ಬಿಡುವಿರೋದ್ರಿಂದ ಅವತ್ತೇ ವಾದ ಮಂಡನೆ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಆ ದಿನಾಂಕವನ್ನು ನಿಗದಿ ಮಾಡಲಾಗಿತ್ತು. ಹಾಗಾಗಿ ಸಾಲಿಸಿಟರ್ ತುಷಾರ್ ಮೆಹ್ತಾ ಅವರು ಇವತ್ತು ಹೈಕೋರ್ಟ್ಗೆ ಹಾಜರಾಗಿದ್ರು. ಜಸ್ಟಿಸ್ ನಾಗಪ್ರಸನ್ನ ಅವರ ಪೀಠದ ಎದುರು ಹಾಜರಾಗಿ ಅವರು ವಾದವನ್ನ ಮಂಡಿಸಿದ್ರು. ಅವರು ರಾಜ್ಯಪಾಲರ ಪರವಾಗಿ ಸುದೀರ್ಘವಾಗಿ ವಾದವನ್ನು ಮಾಡಿದ್ರು. ಬೆಳಗ್ಗೆ 10:30ರಿಂದ ಶುರುವಾಗಿದ್ದು ನ್ಯಾಯಾಲಯದ ಕಲಾಪ. ಹಾಗಾಗಿ ಸುದೀರ್ಘವಾಗಿ ಅವರು ವಾದವನ್ನ ಮಂಡಿಸಿದ್ರು. ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ಕೊಡ್ಲಿಕ್ಕೆ ಅನುಮತಿ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡ್ಲಿಕ್ಕೆ ಅಧಿಕಾರ ಇದೆ, ಇದು ಅಸಂವಿಧಾನಿಕ ಅಲ್ಲ ಅನ್ನುವಂಥದ್ದು ಅವರ ವಾದದ ಬಹಳ ಮುಖ್ಯವಾದ ತಿರುಳಾಗಿತ್ತು. ಹಾಗಾಗಿ ಮುಖ್ಯಮಂತ್ರಿ ಆಗಿರ್ಬೋದು, ಅಧಿಕಾರಸ್ಥರಾಗಿರ್ಬೋದು, ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಹುದು ರಾಜ್ಯಪಾಲರು. ಮತ್ತೆ ಅವರೇನ್ ತಕ್ಷಣ ಕೊಟ್ಟಿಲ್ಲ. ಯಾರಾದ್ರೂ ಒಬ್ರು ಖಾಸಗಿ ದೂರು ಒಂದು ಅರ್ಜಿಯನ್ನ ರಾಜ್ಯಪಾಲರಿಗೆ ಸಲ್ಲಿಸಿದ ತಕ್ಷಣ ರಾಜ್ಯಪಾಲರೇನು ಅನುಮತಿ ಕೊಟ್ಟಿಲ್ಲ. ಸುದೀರ್ಘವಾಗಿ ಅವರು ಸಮಾಲೋಚನೆ ಮಾಡಿದರೆ, ವಕೀಲರ ಜೊತೆಗೆ, ನ್ಯಾಯಾಂಗದ ತಜ್ಞರ ಜೊತೆಗೆ ಅವರು ಸಮಾಲೋಚನೆ ಮಾಡಿದ್ದಾರೆ, ನಂತರ ಅವರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿ ಅದನ್ನ ಬಲವಾಗಿ ಅವರು ವಾದವನ್ನ ಮಂಡನೆ ಮಾಡಿದ್ರು. ನಂತರ TJ Abraham ಪರ ವಕೀಲರು ವಾದ ಮಂಡನೆ ಮಾಡಿದ್ರು, ಪ್ರದೀಪ್ ಕುಮಾರ್ ಅವರ ಪರವಾಗಿ ವಕೀಲರು ವಾದ ಮಂಡನೆ ಮಾಡಿದ್ರು. ಇವರೆಲ್ಲರೂ ವಾದ ಮಂಡನೆ ಮಾಡ್ತಾರೆ. ಅದರಲ್ಲೂ TJ Abraham ಪರ ವಕೀಲರು ರಂಗನಾಥ್ ಅವರು ವಾದ ಮಂಡನೆ ಮಾಡ್ಬೇಕಾದ್ರೆ ಮತ್ತು ಪ್ರದೀಪ್ ಅವರ ಪರವಾಗಿ ಅಲ್ಲೂ ಸಹ ವಾದ ಮಂಡನೆ ಮಾಡ್ಬೇಕಾದ್ರೆ ಅಲ್ಲಿ ಬಹಳ ಮುಖ್ಯವಾಗಿ ಏನು ಆ ಮೂಡ ಹಗರಣಕ್ಕೆ ವಿವಾದಕ್ಕೆ ಒಳಪಟ್ಟಂತ ಒಂದು ನಿವೇಶನ ಇದೆ. ಆ ನಿವೇಶನ ಬಹಳ ಹಿಂದೆಯೇ ಡಿನೋಟಿಫಿಕೇಶನ್ ಮೂಡಾದ ವ್ಯಾಪ್ತಿಗೆ ಬಂದಿತ್ತು, ನೋಟಿಫಿಕೇಶನ್ ಆಗ್ಬಿಟ್ಟಿತ್ತು, ಅದು ಮೂಡ ತೆಗೆದುಕೊಂಡಿತ್ತು. ಆ ಮೂಡ ವ್ಯಾಪ್ತಿಗೆ ತೆಗೆದುಕೊಂಡಂತ ಜಾಗವನ್ನ ಡಿನೋಟಿಫೈ ಮಾಡ್ಲಾಯ್ತು ಅನ್ನೋದನ್ನ ಬಹಳ ಪ್ರಮುಖವಾಗಿ ಪ್ರಸ್ತಾಪ ಮಾಡಿದ್ರು. ಯಾರು ಈ ದೂರುದಾರರಿದಲ್ಲ, ಈ ಮೂರು ಜನ ದೂರುದಾರರ ಪರವಾದ ಇದ್ದಂತ ವಕೀಲರು ಸಹ ಇದನ್ನ ಬಹಳ ಮುಖ್ಯವಾಗಿ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಅದು ಹೇಗೆ ಅದು ಬದಲಾಯ್ತು, ಹೇಗೆ ಮತ್ತೆ ಡಿನೋಟಿಫೈ ಆಯ್ತು, ಮತ್ತೆ ಹೇಗೆ ಇವರ ಸಂಬಂಧಿಕರಿಗೆ ಸಿಕ್ತು, ಮತ್ತೆ ಅದನ್ನ ಹೇಗೆ ಗಿಫ್ಟ್ ಡೀಡ್ ಮಾಡಿದ್ರು ಅಂತಕ್ಕಂಥದನ್ನ ಎಳೆ ಎಳೆಯಾಗಿ ಅವ್ರು ಬಿಚ್ಚಿಟ್ರು.
ಆದ್ರೆ ನ್ಯಾಯಮೂರ್ತಿಗಳು ಒಂದು ಸಂದರ್ಭದಲ್ಲಿ ಅದೇನು ಗಿಫ್ಟ್ ಡೀಡ್ ಇದೆ, ಗಿಫ್ಟ್ ಡೀಡ್ ಅದು ಅವರ ಬೇರೆ ತರದ ವಿಷಯ ಆಗುತ್ತೆ, ಅದು ಅದನ್ನ ಈ ಪ್ರಸ್ತಾಪ ಮಾಡೋದು ಅಗತ್ಯ ಇದೆಯಾ ಅಂತ ಕೆಲವು ಸಾರಿ ಕೇಳಿದ್ದು ಹೌದು. ಮತ್ತೆ ಮುಖ್ಯಮಂತ್ರಿಗಳ ಪಾತ್ರ ಏನಿದೆ ಇದರಲ್ಲಿ ಇಡೀ ಪ್ರಕರಣದಲ್ಲಿ ಅಂತ ಹೇಳಿ ಆಗಾಗ್ಗೆ ಆಗಾಗ್ಗೆ ನ್ಯಾಯಮೂರ್ತಿಗಳು ಪ್ರಶ್ನೆಯನ್ನ ಮಾಡಿದ್ರು. ಆದ್ರೆ ಇನ್ನೂ ಸಹ ವಾದ ವಿವಾದ ಪೂರ್ತಿ ಆಗಿಲ್ಲ. ಹಾಗಾಗಿ ಈಗೇನು ಅಭಿಷೇಕ್ ಮನು ಸಿಂಘ್ವಿ ಅವರು ಬೆಳಗಿಂದ ಸಂಜೆವರೆಗೂ ಸಹ ಇದ್ರು ನ್ಯಾಯಾಲಯದಲ್ಲಿ, ಆದ್ರೆ ಅವರಿಗೆ ಏನು ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಬೆಳಗಿನ ಅವಧಿಯಲ್ಲಿ ವಾದ ಮಂಡನೆ ಪೂರ್ಣ ಆಗದೆ ಇದ್ದಾಗ ಮತ್ತೆ 2:30ಕ್ಕೆ ಮತ್ತೆ ಕಲಾಪವನ್ನು ಮುಂದುವರಿಸಿದಾಗ ಹೇಳಿದ್ರು. ಹೆಚ್ಚು ಕಡಿಮೆ ಇಡೀ ದಿನ ಆ ಪೀಠದಲ್ಲಿ ಇದೊಂದೇ ಪ್ರಕರಣದ ಬಗ್ಗೆ ವಾದ ವಿವಾದ ನಡೆದಿದೆ, ಅದನ್ನ ನ್ಯಾಯಮೂರ್ತಿಗಳು ಆಲಿಸಿದ್ದಾರೆ. ಈಗ ಸೆಪ್ಟೆಂಬರ್ 2ಕ್ಕೆ ಮಧ್ಯಾಹ್ನ 2:30ಕ್ಕೆ ಅವತ್ತು ಮತ್ತೆ ವಿಚಾರಣೆಯನ್ನ ಆರಂಭಿಸ್ತೇವೆ, ಮತ್ತೆ ವಿಚಾರಣೆಯನ್ನ ಕೇಳ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಸೆಪ್ಟೆಂಬರ್ 2ಕ್ಕೆ ಮತ್ತೆ ವಾದ ವಿವಾದಗಳ ಇದು ನಡೆಯುತ್ತೆ. ಆ ವಾದ ವಿವಾದಗಳನ್ನ ಮಂಡಿಸ್ತಾರೆ ನ್ಯಾಯಮೂರ್ತಿಗಳ ಎದುರಿಗೆ. ಹಾಗಾಗಿ ಈ ಪ್ರಕರಣ ಎಲ್ಲರ ಗಮನದಲ್ಲಿರೋದ್ರಿಂದ ಮತ್ತೆ ತುರ್ತಾಗಿ ಇತ್ಯರ್ಥ ಮಾಡಬೇಕಾಗಿರೋದ್ರಿಂದ ನ್ಯಾಯಾಲಯವು ಹೆಚ್ಚು ಸಮಯವನ್ನ ಈ ಪ್ರಕರಣಕ್ಕಾಗಿ ಕೊಡ್ತಾ ಇದೆ, ವಾದ ವಿವಾದಗಳನ್ನ ಆಲಿಸ್ತಾ ಇದೆ. ಮತ್ತು ಪ್ರತಿವಾದಿಗಳು ಇಲ್ಲೇನು ದೂರುದಾರರಿದಾರಲ್ಲ, ಇವರ ಪರವಾದಂತ ನ್ಯಾಯವಾದಿಗಳು ಏನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆ ಅದನ್ನ ಮುಂದುವರಿಸಲಿಕ್ಕೆ ನೀವು ಅವಕಾಶವನ್ನ ಮಾಡ್ಕೊಡ್ಬೇಕು, ಅದಕ್ಕೆ ಇದ್ದಂತ ತೆರವನ್ನ ತಡೆಯಾಜ್ಞೆನ ತೆರವು ಮಾಡ್ಬೇಕು ಅಂತಲೂ ಸಹ ಮನವಿ ಸಲ್ಲಿಸಿದ್ರು. ಆದ್ರೆ ಹೈಕೋರ್ಟ್ ಬೇರೆ ತರದ ಅಭಿಪ್ರಾಯವನ್ನೇ ಪಡ್ತು. ಹೈಕೋರ್ಟ್ ಅಲ್ಲಿ ಒಂದು ವಿಚಾರಣೆ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಅದು ಪ್ರಜಾಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಟ್ರೆ ಸರಿ ಆಗೋದಿಲ್ಲ. ಅದು ಒಂದೇ ಪ್ರಕರಣ ಎರಡು ಕಡೆ ಸೈಮಲ್ಟೇನಿಯಸ್ ಆಗಿ ವಿಚಾರಣೆ ನಡೆಸೋದು ಸರಿಯಲ್ಲ. ಹಾಗಾಗಿ ಹೈಕೋರ್ಟ್ ನಲ್ಲಿ ಏನು ರಿಟ್ ಅರ್ಜಿ ಇದೆ, ಈ ರಿಟ್ ಅರ್ಜಿಯ ಮೇಲೆ ಪೂರ್ತಿ ಮುಗಿದ ನಂತರ ನೋಡೋಣ ಅಂತೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಈಗೇನು ಸೆಪ್ಟೆಂಬರ್ 2ನೇ ತಾರೀಕು ಮತ್ತೆ ವಿಚಾರಣೆ ಆರಂಭ ಆಗುತ್ತೆ, ಅಲ್ಲಿ ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ.
ಹಾಗೆ ಈ ವಿಚಾರಣೆಯನ್ನ ಸೆಪ್ಟೆಂಬರ್ 2ಕ್ಕೆ ಮುಂದೂಡಲಾಗಿದೆ ಅಂತ ಹೇಳಿದ್ದೀರಾ, ಮುಂದಿನ ದಿನಗಳಲ್ಲಿ ಏನಾಗಬಹುದು?
ಈಗ ಸೆಪ್ಟೆಂಬರ್ ಮಧ್ಯಾಹ್ನ 2:30ಕ್ಕೆ ಮತ್ತೆ ವಿಚಾರಣೆ ಆರಂಭ ಆಗುತ್ತೆ. ಜಸ್ಟಿಸ್ ನಾಗಪ್ರಸನ್ನ ಅವರ ಪೀಠದಲ್ಲಿಯೇ ಆರಂಭ ಆಗತ್ತೆ. ಈಗ ಏನು ದೂರುದಾರರ ಪರವಾಗಿ ಮತ್ತೆ ರಾಜ್ಯಪಾಲರ ಪರವಾಗಿ ವಾದ ಮಂಡನೆ ಆಗುತ್ತೆ. ಇದಕ್ಕೆ ಸಿದ್ದರಾಮಯ್ಯ ಅವರ ಪರವಾಗಿ ಒಂದು ನ್ಯಾಯವಾದಿಗಳು ಒಂದು ಪ್ರತಿಕ್ರಿಯೆಯನ್ನು ಮಂಡಿಸಬೇಕಾಗುತ್ತೆ. ಹಾಗಾಗಿ ಅಭಿಷೇಕ್ ಮನು ಸಿಂಘ್ವಿ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯ ಪರವಾಗಿ ಯಾರು ಬರ್ತಾರೋ, ರವಿವರ್ಮ ಕುಮಾರ್ ಆಗಿರ್ಬೋದು, ಅಭಿಷೇಕ್ ಮನು ಸಿಂಘ್ವಿ ಅಥವಾ ಕಪಿಲ್ ಸಿಬಲ್ ಅಥವಾ ಶಶಿಕುಮಾರ್ ಶೆಟ್ಟಿ ಅವರಾಗಿರ್ಬೋದು, ಅಲ್ಲಿ ಯಾರು ಸಿದ್ದರಾಮಯ್ಯರ ಪರವಾಗಿ ಅಥವಾ ಈ ದೂರುದಾರರ ಪರವಾಗಿ ಮಾಡಿದಂತ ವಾದ ಮಂಡನೆಗೆ ಅವರು ಪ್ರತಿಕ್ರಿಯೆಯನ್ನು ಕೊಡ್ಬೇಕಾಗತ್ತೆ, ಅವರು ಹೇಳ್ಬೇಕಾಗತ್ತೆ. ಅದು ಏನು ಈಗ ಏನ್ ಮಾತನಾಡಿದರೆ ಇದನ್ನ ಡಿಸ್ಪ್ರೂವ್ ಮಾಡುವಂತ ಅಥವಾ ಇದ್ದಂತ ದಾಖಲೆಗಳನ್ನ ನ್ಯಾಯಾಲಯದ ಮುಂದೆ ಅವ್ರು ಇಡಬೇಕಾಗತ್ತೆ. ಹಾಗಾಗಿ ಸೆಪ್ಟೆಂಬರ್ 2ನೇ ತಾರೀಕು ಸಹ ಆರ್ಗ್ಯುಮೆಂಟೇ ನಡೆಯುತ್ತೆ.
ಅಲ್ಲೂ ಸಹ ಆರ್ಗ್ಯುಮೆಂಟೇ ನಡೆಯೋದು. ಹಾಗಾಗಿ ಆರ್ಗ್ಯುಮೆಂಟ್ ನಂತರ ನ್ಯಾಯಾಲಯ ಏನ್ ಮಾಡ್ಬೋದು ಅನ್ನೋದನ್ನ ನೋಡ್ಬೇಕಾಗಿದೆ. ಆರ್ಗ್ಯುಮೆಂಟ್ ಕೇಳಿದ ತಕ್ಷಣವೇ ಏನಾದ್ರೂ ನ್ಯಾಯಾಲಯ ಆ ರಿಟ್ ಅರ್ಜಿ ಬಗ್ಗೆ ಒಂದು ಆದೇಶವನ್ನು ಹೊರಡಿಸುತ್ತಾ, ಅದು ಒಪ್ಕೊಳ್ತೀವಿ ಅದು ರಿಜೆಕ್ಟ್ ಮಾಡ್ತೀವಿ ಅಂತೇಳಿ, ಅಥವಾ ಸಮಯಾವಕಾಶವನ್ನ ತೆಗೆದುಕೊಂಡು ಆದೇಶವನ್ನ ಕಾಯ್ದಿರಿಸುತ್ತಾ ಅನ್ನೋದನ್ನ ನೋಡ್ಬೇಕಾಗಿದೆ. ಇದು ಏನಾಗುತ್ತೆ, ಆದೇಶವನ್ನ ಕಾಯ್ದಿರಿಸುತ್ತಾ ಅಥವಾ ರಿಟ್ ಅರ್ಜಿಯ ಬಗ್ಗೆ ಆ ಕ್ಷಣಕ್ಕೇನೆ ಅವತ್ತಿನ ದಿವಸನೇ ಏನಾದ್ರೂ ಆದೇಶವನ್ನು ಕೊಡುತ್ತಾ ಅನ್ನೋದು ಸೆಪ್ಟೆಂಬರ್ 2ನೇ ತಾರೀಕು ವಾದ ವಿವಾದದ ನಂತರ ಗೊತ್ತಾಗಲಿದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.